ಈ ದಿನದ ವಿಡಿಯೋದಲ್ಲಿ ಶಾಲಿನಿ ಆಶಾ ಎಂಬತಕ್ಕಂಥವ್ರು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಚಾರ ಈ ರೀತಿಯಾಗಿ ಇದೆ. ಏನಂದ್ರೆ, ಹೆಣ್ಮಕ್ಳು ಓಂಕಾರವನ್ನ ಪಠಿಸಬಾರ್ದು ಅಂತ ಹೇಳ್ತಾರೆ. ಆದ್ರೆ ಪ್ರತಿ ಮಂತ್ರಗಳ ಪ್ರಥಮ ಅಂದ್ರೆ ಸ್ಟಾರ್ಟ್ ಮಾಡ್ತಕ್ಕಂಥ ವಿಭಾಗ ಏನಿರುತ್ತೆ, ಪ್ರಾರಂಭದಲ್ಲಿ ಓಂ ಎಂಬತಕ್ಕಂಥದ್ದೇ ಇರುತ್ತೆ. ಹಾಗಿದ್ದಂತಹ ಸಂದರ್ಭದಲ್ಲಿ ನಾವು ಉಚ್ಚಾರಣೆ ಮಾಡೋದಾದ್ರೂ ಹೇಗೆ? ಹೆಣ್ಮಕ್ಳು ಓಂ ಉಚ್ಚಾರಣೆಯನ್ನ ಮಾಡಬಾರ್ದು ಅಂತ ಹೇಳ್ತಾರೆ. ಹೇಗೆ ಇದ್ರ ಬಗ್ಗೆ, ಈ ವಿಷಯದ ಬಗ್ಗೆ ತಿಳಿಸ್ಕೊಡಿ. ನಾವು ಓಂ ಉಚ್ಚಾರಣೆಯನ್ನ ಮಾಡಬಹುದಾ ಮಾಡಬಾರ್ದಾ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಅವರು ಕಮೆಂಟ್ ಮಾಡಿದ್ದಾರೆ. ನೀವು ಪೂರ್ವಕಾಲಕ್ಕೆ ಹೋಗೋದಾದ್ರೆ ಈ ವಿಡಿಯೋದ ವಿಷಯ, ಈ ವಿಚಾರವಾಗಿ ವಿಡಿಯೋದ ವಿಚಾರ ಇರಲಿದೆ. ನೀವು ಪೂರ್ವಕಾಲಕ್ಕೆ ಹೋಗುವುದಾದರೆ ಸಂತೆ ಅಲ್ಲ, ಋಷಿ ಮುನಿಯಂತೆ. ಅವಳು ಋಷಿ ಗಾರ್ಗಿ ಎಂಬತಕ್ಕಂಥದ್ದನ್ನ ನೀವು ಕೇಳಿದ್ದೀರಿ. ಅವಳು ಮಂತ್ರ, ಈ ಒಂದು ವಿದ್ವಾಂಸತ್ವ, ವಿದ್ವಾಂಸ ಅಂದ್ರೆ ನಷ್ಟಗೊಳಿಸ್ತಕ್ಕಂಥದ್ದು ಅದಲ್ಲ, ವಿದ್ವಾಂಸರು, ಜ್ಞಾನ ಪರಿಣಿತರು. ಗಾರ್ಗಿ ಎಂಬತಕ್ಕಂಥದ್ದನ್ನ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಅಥವಾ ಗೂಗಲಲ್ಲಿ ಸರ್ಚ್ ಮಾಡಿ, ಆ ತಾಯಿಯ ಬಗ್ಗೆ ವಿಷಯಗಳು ನಿಮಗೆ ಲಭ್ಯ ಆಗುತ್ತೆ. ದೈವಿಕ ಜ್ಞಾನ ಸಂಪನ್ನೆ ಯಾರು? ಗಾರ್ಗಿ. ಈ ಮಾತೆ ಮಂತ್ರಗಳ ಮತ್ತು ಶಾಸ್ತ್ರಾಧ್ಯಯನವನ್ನ ಚೆನ್ನಾಗಿ ಮಾಡಿದ್ಲು. ಅಂದ್ರೆ ನಾನು ಈಗಿನ ಕಾಲಕ್ಕೆ ಹೇಳ್ತಾ ಇರೋದಲ್ಲ, ಆಗಿನ ಕಾಲಕ್ಕೆ. ಅಂದ್ರೆ ಓಂಕಾರ ಎಂಬತಕ್ಕಂಥದ್ದು ಗಂಡಸರು ಪಠಣೆಯನ್ನ ಮಾಡಬೇಕು ಮಾತ್ರ ಎಂಬತಕ್ಕಂಥದ್ದಲ್ಲ. ಏಕೆಂದ್ರೆ ಅವರು ತಿಂಗಳ, ಈಗ ಹೆಣ್ಮಕ್ಳಿಗೆ ತಿಂಗಳ ಮುಟ್ಟು ಎಂಬತಕ್ಕಂಥದ್ದೇನಿರುತ್ತೆ, ಆ ಸಮಯದಲ್ಲಿ ಅಶುಚಿತ್ವ ಎಂಬತಕ್ಕಂಥದ್ದಿರುತ್ತೆ. ಯಾಕೆ ಅಶುಚಿತ್ವ ಅಂದ್ರೆ 55 ಕೋಟಿ ನರಕಗಳಲ್ಲಿ ಒಂದು ನರಕ ಸ್ತ್ರೀ ಮುಟ್ಟಾದ ಸಂದರ್ಭದಲ್ಲಿ ಯಾವ ಜೀವಗಳು ಎಷ್ಟರ ಮಟ್ಟಿಗೆ ತಪ್ಪನ್ನ ಮಾಡಿರ್ತಾವೆ, ಆ ಕಾರಣಕ್ಕೆ ನರಕದ ದಾರಿಗೆ ಹೋಗ್ತಾವೆ. ಅದು ಸ್ತ್ರೀಯಲ್ಲೂ ಕೂಡ ಇದೆ. ಅವಳು ಮುಟ್ಟಾಗ್ತಕ್ಕಂಥ ಸಂದರ್ಭದಲ್ಲಿ ಒಂದು ಜೀವರಚನೆ ಎಂಬತಕ್ಕಂಥದ್ದು ಪ್ರತಿ ಮುಟ್ಟಿನ ಸಂದರ್ಭದಲ್ಲೂ ಕೂಡ ಆಗತ್ತೆ. ಆಗ ಅದು ಯಾವಾಗ ನಷ್ಟ ಆಗ್ತಾವೆ, ದೊಡ್ಡ ಗಾತ್ರದಲ್ಲಾಗಿರ್ಬೋದು ಸಣ್ಣ ಗಾತ್ರದಲ್ಲಾಗಿರ್ಬೋದು, ನಶಿಸಿ ಹೋಗ್ತಾವೆ. ಇದು ಒಂದು ನರಕ. ಜೀವಗಳು ನಷ್ಟವಾಗ್ತಕ್ಕಂಥ ಸಂದರ್ಭ ಏನಿದೆ, ಆಗ ತಪ್ಪುಗಳು ಎಷ್ಟು ಮಟ್ಟಿಗಿರುತ್ತೋ, ದೊಡ್ಡ ತಪ್ಪಿನ ಕಾರಣದಿಂದಾನೇ ಇಂಥ ಸ್ಥಿತಿ ಲಭ್ಯ ಆಗಿರುತ್ತೆ. ಆ ಜೀವಗಳು ನಷ್ಟ ಆಗ್ತಕ್ಕಂಥ ಸಂದರ್ಭ ಏನಿರುತ್ತೆ, ಆ ಸಂದರ್ಭದಲ್ಲಿ ಸಮಸ್ತ ವಿಶ್ವ ಮತ್ತು ಸೃಷ್ಟಿಯ ಸಕಾರಾತ್ಮಕ ಶಕ್ತಿ ಓಂಕಾರ. ಓಂಕಾರ ಅಂದ್ರೆ ಬ್ರಹ್ಮ, ವಿಷ್ಣು, ಮಹೇಶ್ವರ, ಸೃಷ್ಟಿ, ಸ್ಥಿತಿ, ಲಯ.
ಈ ಒಂದು ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ತ್ರಿಕೋನ ಶಕ್ತಿಗಳನ್ನ ನಾವು ಕಾಣ್ತೇವೆ, ಸಮಸ್ತವನ್ನು ಕಾಣ್ತೇವೆ, ತ್ರಿಕೋನ ಮಾತ್ರ ಅಲ್ಲ. ಹಾಗಿದ್ದಾಗ ಯಾವಾಗ ಹೆಣ್ಮಕ್ಳು ಈ ರೀತಿಯಾಗಿ ಆಗ್ತಕ್ಕಂಥ ಸಂದರ್ಭ ಇರುತ್ತೆ, ಅಂತ ಸಂದರ್ಭದಲ್ಲಿ ಪಾಪವನ್ನು ಮಾಡಿರ್ತಾರೋ ಏನ್ ಮಾಡಿರ್ತಾರೋ ಒಟ್ಟಿಗೆ ಜೀವದ ನಾಶ ಎಂಬತಕ್ಕಂಥದ್ದು ಆಗ್ತಾ ಇರುತ್ತೆ. ಯಾವಾಗ ಈ ಜೀವದ ನಾಶ ಎಂಬತಕ್ಕಂಥದ್ದು ಆಗ್ತಾ ಇರುತ್ತೆ ಅಂತ ಸಂದರ್ಭದಲ್ಲಿ ಸಮಸ್ತ ಸೃಷ್ಟಿಯ ಶಕ್ತಿ ಓಂಕಾರವನ್ನ ಪಠಿಸಬಾರ್ದು. ಯಾರಿಗೆ ಯಾವುದೇ ಕಾರಣಕ್ಕೆ ನೋವಾಗ್ತಾ ಇರಲಿ, ಆ ಸಂದರ್ಭದಲ್ಲಿ ಓಂಕಾರವನ್ನು ಹೇಳೋದ್ರಿಂದ ಏನಾಗುತ್ತೆ? ಶುಭ ಎಂಬತಕ್ಕಂಥದ್ದು ಲಭ್ಯ ಆಗುತ್ತೆ, ಶಕ್ತಿ ಎಂಬತಕ್ಕಂಥದ್ದು ಲಭ್ಯ ಆಗುತ್ತೆ, ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಲಭ್ಯ ಆಗುತ್ತೆ. ಒಂದು ಜೀವಕ್ಕೆ ನೀನು ಹಾನಿ ಮಾಡೋ ಕಾರಣಕ್ಕೆ ನಿಮಿತ್ತವಾಗಿದ್ರು, ನೀನೇನ್ ಸ್ವಯಂ ಕಾರಣ ಅಲ್ಲ, ಆದರೆ ಒಂದು ನಿಮಿತ್ತವಾಗಿರುವ ಕಾರಣ ಆ ಸಂದರ್ಭದಲ್ಲಿ ಮಾತ್ರ ಒಂದು ಜೀವಕ್ಕೆ ಹಾನಿ ಆಗ್ತಾ ಇರುತ್ತೆ, ಅದು ನೋವು ಸಂಕಟ ಪಡ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ನಿನ್ನಗೆ ಒಳಿತು ಮಾಡಿಕೊಳ್ಳುವ ಕಾರಣಕ್ಕೋಸ್ಕರ ನೀನು ಶುಭವನ್ನ ಪಡೀಲಿಕ್ಕೋಸ್ಕರ ಆಚರಣೆ ಮಾಡ್ತಕ್ಕಂಥ ಸರಿಯಲ್ಲ. ಒಬ್ಬ ದುಃಖಸ್ಥ ಸಂದರ್ಭದಲ್ಲಿ ಈಗಲೂ ಕೂಡ ಯಾರ ನೋಡಿ ಅವ್ರು ದುಃಖದಲ್ಲಿದ್ದಾರೆ, ಏನ್ ನೀವು ಈ ರೀತಿಯಾಗಿ ಪಾರ್ಟಿ ಇತ್ಯಾದಿ ಎಲ್ಲನೂ ಮಾಡ್ತಾ ಇದ್ದೀರಾ, ಅವ್ರ ಮನೆಯಲ್ಲಿ ಸಾವು ನೋವಾಗಿದೆ, ನೀವು ಪಾರ್ಟಿ ಮಾಡ್ತಾ ಇದ್ದೀರಾ, ಖುಷಿ ಆಚರಣೆಯನ್ನ ಮಾಡ್ತಾ ಇದ್ದೀರಾ, ಇದು ಮನುಷ್ಯ ಲಕ್ಷಣ ಅಲ್ಲ ಅಂತ ಬೈತಾರೆ. ಹಾಗೆಯೇ ದೈವಿಕ ಆಚರಣೆಯಲ್ಲಿ ಹೆಣ್ಣು ಮಕ್ಕಳನ್ನ ಆ ಸಂದರ್ಭದಲ್ಲಿ ನಿರ್ಬಂಧಿಸಲಾಗತ್ತೆ. ಆದರೆ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಎಂಬತಕ್ಕಂಥ ತಾರತಮ್ಯ ಇಲ್ಲ. ಗಂಡು ಮಕ್ಕಳು ಕೂಡ ಅಷ್ಟೆ ಶುಚಿತ್ವದಿಂದ ಆಚರಣೆಯನ್ನ ಮಾಡ್ತಕ್ಕಂಥದ್ದೇ ಮಾಡ್ಬೇಕು. ಗಂಡು ಮಕ್ಕಳಲ್ಲಾಗಿರ್ಬೋದು ಹೆಣ್ಮಕ್ಳಲ್ಲಾಗಿರ್ಬೋದು ಇನ್ನೊಂದು ನರಕ ಇದೆ. ಅದನ್ನ ನಿಮ್ಗೆ ನಂಬಿಕೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಇದು ವಿಷಯಗಳು ಹೌದು. ಯಾವಾಗ ಚಿಲುಮೆ ಹುಳ ಅಂತ ಕರೀತಾರೆ ಅದಕ್ಕೆ, ಸಿಹಿಯನ್ನ ಹೆಚ್ಚು ತಿನ್ನುವುದರಿಂದ ಉತ್ಪನ್ನವಾಗತ್ತೆ ಅಂತ ಆತರ ಬುದ್ಧಿ ಕೊಡೋದೇ ಈ ಒಂದು ಸೃಷ್ಟಿ ಮಂಡಲದಲ್ಲಿ. ಆ ಸಂದರ್ಭದಲ್ಲಿ ಅವೇನು ಉತ್ಪತ್ತಿ ಆಗ್ತಾವೆ ಅವು ಕೂಡ ಅಷ್ಟೇ, ಅದು ಒಂದು ರೀತಿ ನರಕ, ಅವು ಕೂಡ ನಷ್ಟವಾಗಿ ಹೋಗ್ತಾವೆ. ಆ ಒಂದು ಸ್ಥಿತಿ ಏನಿದೆ ಅದು ದೂಷಿತ ಸ್ಥಿತಿ. ಅಂತ ಸಂದರ್ಭದಲ್ಲೂ ಕೂಡ ಗಂಡು ಮಕ್ಕಳು ಮಂತ್ರೋಚ್ಚಾರಣೆಯನ್ನು ಮಾಡ್ಲಿಕ್ಕೆ ಬರೋದಿಲ್ಲ, ನಶಿಸಿ ಹೋಗ್ತಕ್ಕಂಥ ಸಂದರ್ಭ. ಹಾಗಾಗಿ ಇದೆಲ್ಲವನ್ನೂ ಕೂಡ ಗಮನಿಸಬೇಕು. ಅದಕ್ಕೋಸ್ಕರ ನೀವು ನೋಡಿ, ನಿರಾಹಾರದಲ್ಲಿ ಮಂತ್ರ ಜಪ, ಉಪವಾಸ, ವ್ರತ, ಸಿದ್ಧಿ ಇತ್ಯಾದಿಯನ್ನು ಮಾಡ್ಬೇಕು. ಅದಕ್ಕೆ ಕಾಡು ಮೇಡುಗಳಿಗೆ ಹೋಗ್ಬೇಕು, ನಿರ್ಜನ ಪ್ರದೇಶಗಳಲ್ಲಿ, ಗುಹೆಗಳಲ್ಲಿ, ಪರ್ವತ ತಪ್ಪಲುಗಳಲ್ಲಿ ಅಥವಾ ದೈವಿಕ ಸ್ಥಾನಗಳಲ್ಲಿ ಮಂತ್ರ ಜಪತಪಗಳನ್ನ ಮಾಡಬೇಕು, ಸಿದ್ಧಿ ಆಚರಣೆಯನ್ನ ಮಾಡಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಸಂಕಲ್ಪವನ್ನ ಮಾಡಬೇಕು. ಮಾಂಸಾಹಾರಾದಿಗಳನ್ನ ಸೇವನೆಯನ್ನ ಮಾಡಬಾರ್ದು, ಬೇಯಿಸಿದ ಆಹಾರಗಳನ್ನು ಕೂಡ ಹೆಚ್ಚು ಸೇವನೆಯನ್ನ ಮಾಡಬಾರ್ದು ಅಂತಾನೆ ನಿರ್ದೇಶನಗಳಿರ್ತಕ್ಕಂಥದ್ದು.
ಫಲಹಾರಗಳನ್ನ ಮಾಡಬೇಕು, ಎಳನೀರಿನ ಸೇವನೆ, ಹಣ್ಣುಗಳ ಸೇವನೆಯನ್ನ, ಅದು ಎಷ್ಟು ಅರ್ಧ ಹೊಟ್ಟೆ, ಹಾಲು ಇತ್ಯಾದಿಯನ್ನು ಸೇವನೆ ಮಾಡ್ಬೇಕು. ಏಕೆಂದ್ರೆ ದೇಹದಲ್ಲಿ ದೂಷಿತ ಸ್ಥಿತಿ ನಿರ್ಮಾಣ ಆಗಬಾರದು. ದೂಷಿತ ಸ್ಥಿತಿ ನಿರ್ಮಾಣ ಆದ್ರೆ ಅದರಲ್ಲಿ ಹುಳ ಉತ್ಪನ್ನವಾಗುತ್ತೆ, ಆಗ ಸಿದ್ಧಿ ಶಕ್ತಿಗೆ ಅಡ್ಡಿಯಾಗತ್ತೆ. ಆ ಕಾರಣಕ್ಕೆ ಏನ್ ಮಾಡ್ತಾರೆ, ಅಂತ ಸಂದರ್ಭದಲ್ಲಿ ನಿರ್ಬಂಧಿಸ್ತಾರೆ. ಅದನ್ನ ಬಿಟ್ರೆ ನೀವು ನಮ್ಮ ಪೂರ್ವಜ ಋಷಿಮುನಿಗಳನ್ನ, ಅಂದ್ರೆ ಸ್ತ್ರೀಯರನ್ನ, ಅನ್ಯರನ್ನ ನೀವು ನೋಡಿದ್ರೆ ಯಾರಿಗೂ ಕೂಡ ಮಂತ್ರವನ್ನ ಹೇಳಲಿಕ್ಕೆ ನಿರ್ಬಂಧ ಇರಲಿಲ್ಲ. ಪ್ರಥಮ ಹಂತದಲ್ಲಿ ಓಂಕಾರವನ್ನ ನಾವೇನ್ ಹೇಳ್ತೇವೆ ಅದು ಎಲ್ಲರಿಗೂ ಕೂಡ ಮುಕ್ತವಾಗಿದೆ. ಆದ್ರೆ ಕೆಲ ಆಚರಣೆಗಳನ್ನು ಮಾಡ್ಬೇಕು. ಯಾವ ಆಚರಣೆಗಳು? ಇನ್ನೊಂದು ಜೀವಕ್ಕೆ ಹಾನಿಯನ್ನ ಕೊಟ್ಟು ಅಥವಾ ಕೊಡುತ್ತಿದ್ದು, ಕೊಡಲು ಬಯಸಿ ತನಗೆ ಮಾತ್ರ ಸುಖ ಬೇಕು ಎಂದು ಕೇಳಬಾರದು. ಎಲ್ಲ ಜೀವವೂ ಕೂಡ ಒಂದೇ. ಹಾಗಿದ್ದ ಮೇಲೆ ಸುಖಕ್ಕಾಗಿ ಶ್ರಮ ಪಡುವಾಗ ಓಂಕಾರವನ್ನ ಹೇಳುವುದಕ್ಕೆ ಯಾವುದೇ ಅಡ್ಡಿಗಳಿಲ್ಲ. ಯಾವುದೇ ಜೀವ ಆಗಿರ್ಬೋದು, ತನಗೋಸ್ಕರ ಒಳಿತಿಗೋಸ್ಕರ, ತನಗೋಸ್ಕರ ಶ್ರೇಯಸ್ಸಿಗೋಸ್ಕರ ಭಗವಂತನನ್ನ ನಾಮಸ್ಮರಣೆಯನ್ನ ಮಾಡ್ತಕ್ಕಂಥದ್ದು ಓಂಕಾರ ಮಂತ್ರ ಸ್ವರೂಪದಲ್ಲಿ. ತನ್ನ ಒಳಿತಿಗೋಸ್ಕರ ಕೇಳ್ತಾ ಇರ್ಬೇಕಾದ್ರೆ ನಿಮ್ಮ ಕಡೆಯಿಂದ ಯಾವುದೇ ರೀತಿಯಾದಂತಹ ಹಾನಿಗಳಾಗಬಾರ್ದು. ಹಾನಿಗಳಂತಂದ್ರೆ ಜೀವಕ್ಕೆ ಮಾತ್ರ ಹಾನಿ ಮಾಡೋದಲ್ಲ, ಚಾಡಿ ಹೇಳೋದು, ಮೋಸ ಮಾಡೋದು, ಆಸ್ತಿ ಕಿತ್ಕೊಳ್ಳೋದು, ಬೇರೆಯವ್ರ ಪ್ರೇರಣೆಯನ್ನ ಕೊಡೋದು, ಶಕ್ತಿಯನ್ನ ಬಳಸೋದು, ಪ್ರಭಾವವನ್ನ ಬೆಳೆಸೋದು, ಇದೆಲ್ಲವೂ ಕೂಡ ಜೀವಹಾನಿ, ದೂಷಿತ ಸ್ಥಿತಿಯನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು. ಇದೆಲ್ಲ ದೈತ್ಯ ಕಾರ್ಯ ಅಂತ ಆಗುತ್ತೆ. ದೈತ್ಯ ಕಾರ್ಯ ಅಂದ್ರೆ ಶ್ರಮ ಪಡೋದಕ್ಕೂ ಬಳಸ್ಬೋದು, ಹಾನಿಕಾರಕ ಕಾರ್ಯಗಳು ಒಟ್ಟಾರೆಯಾಗಿ. ಹಾಗಾಗಿ ಈ ರೀತಿಯಾದಂಥ ಯಾವ ಆಚರಣೆಗಳಿದ್ದಂತಹ ಪಕ್ಷದಲ್ಲೂ ಓಂಕಾರ ಬದಲಿಗೆ ಅವರಿಗೆ ತಿರುಮಂತ್ರವಾಗತ್ತೆ. ಯಾರೇ ಹೇಳ್ಬೋದು, ಬ್ರಾಹ್ಮಣರು ಮಾಡ್ತಾರೋ, ಕ್ಷತ್ರಿಯರು ಮಾಡ್ತಾರೋ, ಅಥವಾ ಲಿಂಗಾಯತರೇ ಮಾಡ್ತಾರೋ, ಯಾರೇ ಮಾಡಿದ್ರು, ಅವರು ಸಸ್ಯಾಹಾರ ಸೇವನೆಯನ್ನ ಮಾಡಿಕೊಂಡು ಮಾಡಿದ್ರು ಅನಿಷ್ಟಕಾರಿ ಆಚರಣೆಗಳಿದ್ದಂತಹ ಪಕ್ಷದಲ್ಲಿ, ಅನಿಷ್ಟಕಾರಿ ಅಂದ್ರೆ ಯಾವುದು? ಯಾವುದೇ ಜೀವಕ್ಕೆ ಪ್ರತ್ಯಕ್ಷ ಪರೋಕ್ಷವಾಗಿ ನೋವನ್ನ ಕೊಡ್ತಕ್ಕಂಥದ್ದು, ಅದಕ್ಕೆ ನಿಮಿತ್ತವಾಗ್ತಕ್ಕಂತಹ ಸಂದರ್ಭದಲ್ಲೂ ಕೂಡ ಓಂಕಾರದ ಆ ಆಶೀರ್ವಾದ ಎಂಬತಕ್ಕಂಥದ್ದೇನಿದೆ ಭಗವಂತನಿಂದ ತಿರಸ್ಕೃತಗೊಳ್ಳುತ್ತದೆ ಮತ್ತು ಅವರಿಗೆ ನೋವಾಗುತ್ತದೆ. ನೀನು ಮಾತ್ರ ನನ್ನ ಸಂತಾನವಲ್ಲ, ಸಮಸ್ತ ಜೀವರಾಶಿ ಜೀವಕುಲವೆಲ್ಲವೂ ಕೂಡ ನನ್ನ ಸಂತಾನ. ನಿನಗೆ ಮಾತ್ರ ಸುಖ, ಅನ್ಯರಿಗೆ ದುಃಖ ಯಾಕೆ? ಇದು ಅಲಿಖಿತವಾಗಿರ್ತಕ್ಕಂಥ ಪ್ರಶ್ನೆ. ಹಾಗಾಗಿ ಹೆಣ್ಮಕ್ಳು ಮಂತ್ರವನ್ನ ಹೇಳ್ಬಾರ್ದು ಅಂತ ಏನೂ ಇಲ್ಲ. ಗಂಡು ಮಕ್ಳಿಗೂ ನಿರ್ಬಂಧ ಇದೆ, ಹೆಣ್ಮಕ್ಳಿಗೂ ನಿರ್ಬಂಧ ಇದೆ, ಆ ಕ್ಯಾಸ್ಟಿಗೂ ನಿರ್ಬಂಧ ಇದೆ, ಈ ಕ್ಯಾಸ್ಟಿಗೂ ನಿರ್ಬಂಧ ಇದೆ. ನಿರ್ಬಂಧವ್ಯಾವುದು? ಅಶುಚಿತ್ವದಲ್ಲಿರಬಾರದು. ಆ ಸಮಯದಲ್ಲಿ ಇನ್ನೊಂದು ಜೀವಕ್ಕೆ ಹಾನಿ ಮಾಡಬಾರದು.
ಯಾವುದೇ ವಿಭಾಗದವರಾಗಿರ್ಬೋದು, ಮನಸ್ಸಿನಿಂದ ಆಚರಣೆ ಮಾಡ್ತಕ್ಕಂಥ ವಿಚಾರಗಳ ಮೂಲಕ ಆಚರಣೆ ಮಾಡ್ತಕ್ಕಂಥವು ಕೂಡ ಕೊಲೆ. ಹಾಗಾಗಿ ಯಾವ ಮನುಷ್ಯನೇ ಆಗಲಿ ಈ ತರ ಆಚರಣೆ ಮಾಡ್ತಾ ಇದ್ರೆ ಅಂತ ಸಂದರ್ಭದಲ್ಲಿ ಓಂಕಾರ, ಮಂತ್ರ, ಜಪ ಇತ್ಯಾದಿಯನ್ನು ಮಾಡಬಾರ್ದು. ನನಗೆ ಮಾತ್ರ ಒಳ್ಳೇದಾಗ್ಲಿ, ನನಗೆ ಮಾತ್ರ ಒಳ್ಳೇದಾಗ್ಲಿ, ನನ್ನ ಹೆಂಡತಿ ಮಕ್ಳಿಗೆ ಒಳ್ಳೇದಾಗ್ಲಿ, ನನ್ನ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ನಮ್ಮವ್ರಿಗೆ ಒಳ್ಳೇದಾಗ್ಲಿ, ಬೇರೆಯವ್ರಿಗೆ ಕೆಟ್ಟೋದಾಗ್ಲಿ, ಇದ್ರ ಫಲ ಲಭ್ಯ ಆಗೋದಿಲ್ಲ. ಬೇಕಾದ್ರೆ ನೀವು ಎಷ್ಟು ಹೋಮ ಹವನ ಯಾಗಗಳನ್ನೆಲ್ಲ ಮಾಡ್ಸಿರ್ತಾರೆ, ಅವರು ರಾಜಕೀಯದಲ್ಲಿ ಇರ್ತಕ್ಕಂಥವ್ರು ಸೋಲ್ತಾರೆ, ಜೀವ ಬಲಿಗಳನ್ನು ಕೊಡ್ತಾರೆ, ಮನುಷ್ಯ ಬಲಿನೂ ಕೊಟ್ಟಿರ್ತಾರೋ ಏನೋ ಹೇಳಲಿಕ್ಕೆ ಬರೋದಿಲ್ಲ. ನಮಗೆ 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 ಈ ತರದ ಸಂದರ್ಭಗಳೇನಿರ್ತಾವೆ, ನಮಗೆ ನನಗೆ ನಮಗೆ ಸರ್ವರಿಗೆ ಅನ್ನೋದಿರೋದಿಲ್ಲ, ಹಾಗಾದ್ರೆ ಫಲಕಾರಿ ಆಗೋದಿಲ್ಲ. ಓಂ ಸಮಸ್ತಕ್ಕೂ ಅಧಿಪತಿ. ಹಾಗಾಗಿ ಅದರ ಅಂತರ್ಗತದಲ್ಲಿ ಏನ್ ಜೀವರಾಶಿಗಳೆಲ್ಲ ಇದೆ, ಹಗಲು ಇರುಳು, ಗಾಳಿ ಬೆಳಕು ನೀರು, ಮನುಷ್ಯ ಜೀವಗಳು, ಅನ್ಯ ಜೀವಗಳು, ಲಿವಿಂಗ್ ಥಿಂಗ್ಸ್. ಬೇಕಾದ್ರೆ ನಾವು ತಿಳ್ಕೊಂಡಿದ್ದೀವಿ ನಾನ್ ಲಿವಿಂಗ್ ಥಿಂಗ್ಸ್ ಅಂತ, ಆ ರೀತಿಯಾಗಿ ಏನಿಲ್ಲ. ಸೃಷ್ಟಿಯಲ್ಲಿ ಎಲ್ಲ ಉತ್ಪನ್ನ ಆಗುತ್ತೆ. ಬೇಕಾದ್ರೆ ನೀವು ಬೆಂಕಿ ಕಡ್ಡಿ ಗೀಜು ಈಗ ಹಾಕಿ ಅದರ ವಾಯುತತ್ವ ಎಷ್ಟು ಸ್ವೀಕರಿಸಿ ಅದು ಬೆಳಗ್ಲಿಕ್ಕೆ ಶಕ್ತಿ ಇರುತ್ತೆ ಅಷ್ಟು ಬೆಳಗುತ್ತೆ. ಅಂದ್ರೆ ಸಾಮರ್ಥ್ಯ ಇರುವಷ್ಟು ಬೆಳಗುತ್ತೆ. ಅಂದ್ರೆ ಅಲ್ಲಿ ಜೀವ ಇದ್ರೇನೆ ಬೆಳಗೋದು, ಅಜೀವ ಸ್ಥಿತಿ ಇದ್ರೆ ಬೆಳಗ್ಲಿಕ್ಕೆ ಆಗೋದಿಲ್ಲ. ಅಂದ್ರೆ ಪ್ರಕೃತಿಯು ಕೂಡ ಜೀವಿತ. ಹಾಗಾಗಿ ನಾನ್ ಲಿವಿಂಗ್ ಥಿಂಗ್ಸ್ ಅಂತ ಇರೋದಿಲ್ಲ, ಅದು ಕಡಿಮೆ ಪ್ರಮಾಣದಲ್ಲಿ ಉಸಿರಾಡ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಸಮಸ್ತ ಸೃಷ್ಟಿ ಎಲ್ಲವೂ ಕೂಡ ಜೀವಿತ ಸ್ಥಿತಿಯೇ ಆಗಿದೆ. ಯಾವ ಹೆಣ್ಮಗಳು ಇಲ್ಲಿ ಓಂಕಾರದ ಬಗ್ಗೆ ಕೇಳಿದ್ರು, ನೀವು ಈ ವಿಷಯಗಳನ್ನ ಅಳವಡಿಸಿಕೊಂಡು ನಡೆಯುವುದಾದಲ್ಲಿ ಕೇವಲ ಆಹಾರ ಸೇವನೆಯಿಂದ ಮಾತ್ರ ಅಲ್ಲ, ಕೇವಲ ಮುಟ್ಟಿನ ಸಂದರ್ಭದಲ್ಲಿ ಮಾತ್ರ ಅಲ್ಲ, ಅನ್ಯ ಆಲೋಚನೆಗಳು ಕೂಡ ಶುದ್ಧವಾಗಿರ್ಬೇಕು. ಇನ್ನೊಬ್ಬರಿಗೆ ಹಾನಿಯನ್ನು ಮಾಡುವಂತೆ ಪ್ರತ್ಯಕ್ಷ ಪರೋಕ್ಷವಾಗಿ ಕಾರಣ ಆಗ್ಬಾರ್ದು. ಆ ರೀತಿ ಇದ್ದಂಥ ಪಕ್ಷದಲ್ಲಿ ಯಾರು ಬೇಕಾದರೂ ಓಂಕಾರವನ್ನು ಹೇಳ್ಬೋದು, ಯಾರಿಗೂ ಸುತ್ತಲ್ಲ ಅದು. ಸಮಸ್ತವೂ ಕೂಡ ಈ ಸೃಷ್ಟಿಮಂಡಲದಲ್ಲಿ ಏನಿದೆ ಅದು ದೈವ. ಹಾಗಾಗಿ ದೈವಕ್ಕೆ ಹೊರತುಪಡಿಸಿ ಯಾರು ಇಲ್ಲಿ ರಚನೆ ಆಗಿರ್ತಕ್ಕಂಥವ್ರು ಯಾರು ಇಲ್ಲ, ಅವರೇ ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲರಿಗೂ ಕೂಡ ಸಂಪೂರ್ಣ ಅಧಿಕಾರ ಇದೆ. ಆದ್ರೆ ಆಚರಣೆ ಅಗತ್ಯ. ಈ ಆಚರಣೆಯನ್ನ ಯಾರು ಬೇಕಾದ್ರೂ ಕೂಡ ಮಾಡ್ಬೋದು. ಆದ್ರೆ ಈ ಒಂದು ಪಾಲನೆಗಳನ್ನ ನಾನು ಮಾಡ್ಕೋತೀನಿ ಅಂತಂದ್ರೆ ಯಾವುದೇ ಅಭ್ಯಂತರ ಇಲ್ಲಮ್ಮ, ಇದ್ರ ಬಗ್ಗೆ ಗಮನ ಹರಿಸ್ಬೋದು. ಓಂಕಾರವ ಪ್ರಥಮದಲ್ಲಿ ಇಟ್ಟಿದ್ದಾರೆ ಅಂತಂದ್ರೆ ಅದರ ಸ್ಮರಣೆಯನ್ನ ಮಾಡ್ಲಿ. ಪ್ರಥಮ ಗಣಪತಿಗೆ ನಾವು ಗಣಪತಿಗೆ ಹೇಗೆ ಸ್ಮರಣೆಯನ್ನ ಮಾಡ್ತೇವೆ ಹಾಗೆ ಮಂತ್ರಕ್ಕೂ ಕೂಡ ಆ ಸ್ಥಾನ ಎಂತಕ್ಕಂಥದ್ದಿದೆ. ಮೊದಲ ಪ್ರಥಮ ಶಕ್ತಿ ಅದಕ್ಕೆ ನಮನವನ್ನ ಸಲ್ಲಿಸ್ತಕ್ಕಂಥದ್ದು. ಹಾಗಾಗಿ ಆಚರಣೆಯನ್ನ ಮಾಡ್ಬೇಕು. ಅದರಲ್ಲಿ ಯಾವುದೇ ಪ್ರತ್ಯಕ್ಷ ಪರೋಕ್ಷವಾಗಿ ಅನ್ಯರಿಗೆ ಕ್ಷಣಕಾಲಕ್ಕಾದ್ರೂ ಕೂಡ ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದಿರಬಾರ್ದು. ಅದು ನೀವು ಹೇಳಿದ್ರಿ ಒಳ್ಳೇದ್ ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ ಮಾಡಿದ್ರೆ ಕೆಟ್ಟ ಫಲ ಅಂತ. ಕೆಟ್ಟದ್ ಮಾಡಿದ್ರೆ ಕೆಟ್ಟ ಫಲ ಅಂತ ಇದ್ದೇ ಇದೆಯಲ್ಲ ಅಲ್ವಾ? ಒಳ್ಳೇದ್ ಮಾಡಿದ್ರೆ ಒಳ್ಳೆ, ನಮ್ಗೆಲ್ಲ ಅಷ್ಟೊಂದು ಜ್ಞಾನ ಎಲ್ಲಿದೆ, ಅಷ್ಟೊಂದು ತಿಳುವಳಿಕೆ ಎಲ್ಲಿದೆ?
ನಾವೆಲ್ಲ ಹೇಳ್ಕೊಂಡು ಕೂತಿದ್ದೀವಿ, ಏನೋ ಇನ್ನೊಬ್ರಿಗೆ ತೊಂದರೆನೂ ಕೊಡ್ತಾ ಇರ್ತೀವಿ, ಹಾನಿನೂ ಮಾಡ್ತಾ ಇರ್ತೀವಿ, ನಮ್ಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊತಾನೆ ಇರ್ತೀವಿ. ಅದಕ್ಕೋಸ್ಕರ ಒಬ್ಬ ಮನುಷ್ಯ ಸುಖವನ್ನು ಅನುಭವಿಸ್ತಾನೆ, ಆ ಕಾಲದಲ್ಲಿ ದುಃಖವನ್ನು ಅನುಭವಿಸ್ತಾನೆ. ಯಥಾಶಕ್ತಿ ಮತ್ತೆ ಏನೇನು ಕಾರ್ಯಗಳನ್ನ ಮಾಡಿರ್ತಾರೆ ಅದ್ರ ಫಲ ನಿಸ್ಸಂಶಯವಾಗಿ ಒದಗ್ತಾ ಇದೆ ಅಲ್ವಾ. ನನ್ನ ಉದ್ದೇಶ ಇಷ್ಟೇ. ಏನು ಸಕಾರಾತ್ಮಕ ಪ್ರಯೋಜನವನ್ನು ಪಡೀಲಿಕ್ಕೆ ಬಯಸ್ತೀರಾ ಅಂತ ಸಂದರ್ಭದಲ್ಲಿ ನಿಮಗೆ ಸಕಾರಾತ್ಮಕವೇ ಲಭ್ಯವಾಗಲಿ ಅನ್ನೋ ಉದ್ದೇಶ, ಹಾನಿಕಾರಕ ಬೇಡ ಅಂತ ಈ ಒಂದು ಅಂಶವನ್ನ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೂ ಮುಂಚೆ ಓಂಕಾರವನ್ನ ಪ್ರತಿಯೊಬ್ಬರೂ ಕೂಡ ಹೇಳ್ಬೋದು. ಕೆಲವು ಪಾಲನೆಗಳನ್ನ ಮಾಡ್ಕೊಂಡು ಹೋಗ್ಬೇಕು, ಕೆಲವು ಆಚರಣೆಗಳನ್ನ ಸಕಾರಾತ್ಮಕವಾಗಿ ಆಚರಣೆಗಳನ್ನ ಮಾಡ್ಕೋಬೇಕು. ಇನ್ನೊಬ್ಬರ ದುಃಖದಲ್ಲಿ ನಾನು ಸುಖವನ್ನ ಬಯಸ್ತಕ್ಕಂಥದ್ದು ಅಪರಾಧ, ಇದು ಧಾರ್ಮಿಕ ಅಪರಾಧ. ಹಾಗೆ ಈ ಓಂಕಾರವನ್ನ ಪಡಿಸೋದ್ರಿಂದ ಸಮಸ್ತವೂ ಕೂಡ ಶುಭವಾಗಿ ಒಲಿಯುತ್ತೆ, ಶುಭವಾಗಿ ಲಭ್ಯವಾಗುತ್ತೆ. ಅದರಿಂದಾಗಿ ನಿಮಗೆ ಶುಭ ಬೇಕು ಅಂದ್ರೆ ಅನ್ಯರಿಗೆ ಒಳಿತು ಮಾಡದಿದ್ರು ಕೆಟ್ಟದಂತೂ ಮಾಡ್ಲಿಕ್ಕೆ ಹೋಗ್ಬಾರ್ದು. ಈ ಆಚರಣೆಯನ್ನು ಮಾಡ್ಕೊಂಡು ಅವಶ್ಯ ಓಂಕಾರವನ್ನು ಪಡಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಕ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು. ಸಂಕಲ್ಪಗಳನ್ನು ಮಾಡಿ ಹಾಕ್ಬೇಕು. ಯಾರು ಈ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಹಾನಿಗೊಳಗಾಗಿರ್ತೀವಿ, ತಂತ್ರಮಂತ್ರ ಬಾಧೆಗಳಾಗಿರ್ತವೆ, ಅದಕ್ಕೆ ಸಂಬಂಧಪಟ್ಟಂತೆ ಸಂಕಲ್ಪಗಳನ್ನು ಮಾಡಿ ಹಾಕ್ಬೇಕು. ಬೆಳಗ್ಗೆ ಸಾಯಂಕಾಲ ನಿಷ್ಠೆಯಿಂದ ಹಾಕಿ. ಲೀಸು, ರೆಂಟು ಅಥವಾ ನಿಮ್ಮ ಸ್ವಂತ ಮನೆಗಳಾಗಿರ್ಬೋದು ಹಾಕ್ಬೋದು. ಬಯಲು ಪ್ರದೇಶಗಳಲ್ಲಿ ಇದಾಗೋದಿಲ್ಲ. ಅದರದ್ದೇ ಆದಂಥ ಒಂದು ಚೌಕಟ್ಟು, ಶಕ್ತಿ ಮತ್ತೆ ಒಂದು ಬಂಧನ ಎಂಬತಕ್ಕಂಥದ್ದನ್ನ ನಿರ್ಮಾಣ ಮಾಡುತ್ತೆ. ಇದು ನೀವು ಹಾಕೋದ್ರಿಂದ ಅದಕ್ಕೆ ಬಂಧನಕ್ಕೆ ಅಂದ್ರೆ ವಾಯುಮಂಡಲದಲ್ಲಿ ಇದ್ದಂತಹ ಪಕ್ಷದಲ್ಲಿ, ಬಯಲಿನಲ್ಲಿ ಇದ್ದಂತಹ ಪಕ್ಷದಲ್ಲಿ ಆ ರೀತಿಯಾಗಿ ಸುರಕ್ಷಾ ಚಕ್ರವನ್ನ ನಿರ್ಮಾಣ ಆದಂಥ ಪಕ್ಷದಲ್ಲಿ ಅದು ಉಳಿಯೋದಕ್ಕೆ ಕಷ್ಟ ಆಗುತ್ತೆ. ಯಾಕೆಂದ್ರೆ ನೀವು ನಿರಂತರ ಆ ರೀತಿಯಾದಂಥ ಧಾರ್ಮಿಕ ಆಚರಣೆಗಳನ್ನ, ಶಕ್ತಿ ಸಂಯೋಜನೆಯನ್ನ ಮಾಡ್ಕೊಂಡಿರ್ಬೇಕು. ಭಗವಂತ ಬಯಲು ಪ್ರದೇಶಗಳಲ್ಲಿ ಒಂದು ಮರದ ಅಡಿಯಲ್ಲಿ ಕೂಡ ನೆಲೆಸಿರ್ತಾರೆ ಅಂದ್ರೆ ಅವರ ಶಕ್ತಿ ಸಮೃದ್ಧತೆ ಮತ್ತು ಆ ಸುರಕ್ಷತೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತ ಕಾರ್ಯವೈಖರಿಯನ್ನ ಸದಾಕಾಲ ಮಾಡ್ತಾ ಇರ್ತಾರೆ. ಅದರಿಂದಾಗಿ ಅವರ ಸುರಕ್ಷೆ ಮತ್ತು ಇತ್ಯಾದಿಯನ್ನ ಉಳಿಸ್ಕೊಂಡಿರ್ತಾರೆ. ಆದ್ರೆ ಈ ಒಂದು ಧೂಪದ ಪೌಡರ್ಗೆ ಸಂಬಂಧಪಟ್ಟಂತೆ ನೀವು ಈ ವಾಸ್ತು ಎಂಬತಕ್ಕಂಥದ್ದು ನಿರ್ಮಾಣ ಮಾಡಿದ್ರೆ ಅದರ ಅಂತರ್ಗತದಲ್ಲಿ ನೀವು ಈ ಕಾರ್ಯವನ್ನು ಮಾಡ್ಕೋಬೇಕು. ಧೂಪದ ಪೌಡ್ರನ್ನ ಹಾಕೋಬಹುದು. ಇದನ್ನ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ಬಾರ್ದು. ಮುಖ್ಯವಾಗಿ ವ್ಯವಹಾರಗಳಿಗೆ ಏನು ಅಡಚಣೆ ಆಗ್ತಾ ಇದೆ ಅದು ನಿಮ್ ಕನ್ಸಲ್ಲೇ ಕಾಣಿಸ್ಕೊಳ್ಬೇಕಂತ ಆಗುತ್ತೆ. ಈ ಎದುರಿಗಾರು ಬಂದು ಹೇಳ್ತಾರೆ, ಬೇರೆಯವರಾದ್ರೂ ಹೇಳ್ತಾರೆ ಈ ರೀತಿಯಾಗಿ ಮಾಡ್ತಿದ್ದಾರೆ ನೋಡಿ ಅಂತ ಹೇಳಿ. ನೀವು ನಿಷ್ಠೆಯಿಂದ ಹಾಕಿ, ಆದ್ರೆ ನಿಮ್ಮಲ್ಲಿ ಒಳ್ಳೆತನ ಎಂಬತಕ್ಕಂಥದ್ದು ಅವಶ್ಯವಾಗಿರ್ಲಿ. ಹೇಗಾದ್ರೂ ಕೂಡ ಯಾರು ತೊಂದರೆ ಕೊಡ್ತಕ್ಕಂಥವ್ರು ಮಾಡ್ತಕ್ಕಂಥವ್ರು ಇದ್ರೆ ನಿಮ್ಗೆ ಗೊತ್ತಾಗತ್ತೆ. ಒಂದು ವಾರ 15 ದಿವಸದೊಳಗಡೆನೆ ನಿಮ್ಗೆ ಗೊತ್ತಾಗುತ್ತೆ. ನಿಷ್ಠೆ ಇರ್ಲಿ ನಿಮ್ಮಲ್ಲಿ, ಪ್ರಾಮಾಣಿಕತೆ ನಿಷ್ಠೆ ಇರ್ಲಿ, ಅವಶ್ಯವಾಗಿ ಗೊತ್ತಾಗುತ್ತೆ. ಅಷ್ಟು ಒಂದು ವಾರನೂ ಬೇಕಾಗಿಲ್ಲ, ಅಷ್ಟು ಸಮಯದ ಮುಂಚೆ ಗೊತ್ತಾಗುತ್ತೆ. ನಂತರದಲ್ಲಿ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ದೇಹಕ್ಕೆ ಹಚ್ತಕ್ಕಂಥ ಆಯಿಲ್ ಬೇರೆ ಇದೆ, ತಲೆಗೆ ಹಚ್ತಕ್ಕಂಥ ಆಯಿಲ್ ಬೇರೆ ಇದೆ. ಕೂದಲು ಉದುರೋಗಿದ್ರು ಕೂಡ ಅದು ಹುಟ್ಟುತ್ತೆ. ಮತ್ತೆ ದೇಹದಲ್ಲಿ ಯಾವುದೇ ರೀತಿ ರೋಗ ರುಜಿನಗಳಿದ್ರು, ರಕ್ತದಲ್ಲಿ ವೈಪರೀತ್ಯಗಳಾಗ್ತಾ ಇದ್ರು ಕೂಡ ನಿಮ್ಮ ಶರೀರದ ಒಳಗಿನ ಅಂಗಾಂಗಗಳನ್ನು ಸುವ್ಯವಸ್ಥಿತವಾಗಿ ಇಟ್ಕೊಳ್ಬೋದು, ಆರೋಗ್ಯಪೂರ್ಣವಾಗಿ ಕ್ರಮಬದ್ಧವಾಗಿ ಬಳಸ್ಬೇಕಷ್ಟೇ. ಅದನ್ನ ಬಳಸಿ. ಆದ್ರೆ ನಿಮಗೆ ನೋವು ಪೀಡನೆಗಳಂತೂ ಆಗುತ್ತೆ. ಯಾವ ರೀತಿಯಾಗಿ ನೆಗೆಟಿವಿಟಿ ಇರುತ್ತೆ, ಅದು ಬಾಧೆ ಆಗುತ್ತೆ, ಕಡಿತ ಬರುತ್ತೆ, ಉರಿ ಬರುತ್ತೆ, ಊತ ಬರುತ್ತೆ, ಗುಳ್ಳೆ ಬರ್ತವೆ, ಯಾವ್ದಾದ್ರು ಒಂದು ಲಕ್ಷಣಗಳು ನಿಮ್ಮಲ್ಲಿ ಕಂಡು ಬರುತ್ತೆ. ಆದ್ರೆ ಅದು ಹಾನಿಕಾರಕ ಅಲ್ಲ, ಆ ನೆಗೆಟಿವಿಟಿಗೆ ಆಗ್ತಾ ಇರುತ್ತೆ, ಅದು ಕೃಶವಾಗಿ ಹೋಗ್ತಾ ಇರುತ್ತೆ, ಕಡಿಮೆ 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 ಆ ಪ್ರಮಾಣದಲ್ಲಿ ಆಗ್ತಾ ಹೋಗ್ತಾ ಇರುತ್ತೆ. ದೈವಿಕ ಆಚರಣೆಗಳನ್ನು ಅವಶ್ಯವಾಗಿ ಮಾಡಿ, ಆಯಿಲನ್ನು ಕೂಡ ನೀವು ಬಳಸಿ ಸಕಾರಾತ್ಮಕ ರಿಸಲ್ಟ್ ಅನ್ನ ನೀವು ಪಡಿಬೋದು. ಅದನ್ನ ಕ್ರಮಶಃ ಒಂದು 6 ತಿಂಗಳಾದ್ರೂ ಕೂಡ ಯೂಸ್ ಮಾಡಿ, ಅಥವಾ ನಿಮಗೆ ಜಾಸ್ತಿ ಸಮಸ್ಯೆ ಇಲ್ಲ ಅಂದ್ರೆ ಕಡಿಮೆ 1 ತಿಂಗಳು, 2 ತಿಂಗಳು, 3 ತಿಂಗಳಾದ್ರೂ ನೀವು ಯೂಸ್ ಮಾಡಿ, ನಿಮಗೆ ರಿಸಲ್ಟ್ ನಿಮ್ಮ ಕಣ್ಣಾರೆ ನೀವು ನೋಡ್ತಕ್ಕಂಥದ್ದನ್ನ ಮಾಡ್ಬೋದು. ಫೋನ್ ನಂಬರ್ 6364205078, ಈ ನಮಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿನಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಯೋಗಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಸೂಕ್ಷ್ಮ ಘಟನೆಗಳು ಏನಾದರೂ ನಿಮ್ಮ ಜೀವನದಲ್ಲಿ ಲಭ್ಯ ಆಗ್ತಾ ಇದ್ರೆ ಅಥವಾ ಘಟಿಸ್ತಾ ಇದ್ರೆ, ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ, ಸೂಕ್ಷ್ಮ ಶಕ್ತಿಗಳಿಗೆ ಸಂಬಂಧಪಟ್ಟಂತೆ, ಸೂಕ್ಷ್ಮ ಆತ್ಮಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ದೈವಿಕ ಆಚರಣೆಗಳನ್ನು ಯಾರು ಮಾಡ್ತಾ ಇರ್ತೀರಾ, ಅದಕ್ಕೆ ಸಂಬಂಧಪಟ್ಟಂತೆ ಏನು ಸಮಸ್ಯೆ ಇರುತ್ತೆ ಅದಕ್ಕೆ ಕನ್ಸಲ್ಟೇಷನ್ ಇರೋದಿಲ್ಲ. ಇದನ್ನು ಗಮನಿಸಿ. ನಿಮ್ಮ ಸಮಸ್ಯೆಗಳಿದ್ರೆ ಮಾತ್ರ ಕನ್ಸಲ್ಟೇಷನ್ ಇರುತ್ತೆ, ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.